ಮೊಮ್ಮಗ.
ಮೊಮ್ಮಗ ನೋಡ್ಕತಾನ?
ಇಲ್ಲ.
ಯಾಕೆ ಬಂದಿಲ್ಲ?
ಯಾರಿಗೊತ್ತು.
ನರಕ ನರಕ ಇದೆಲ್ಲ. ಕಣ್ಣಿಲ್ಲ, ಎರಡು ಕೈಯಿಲ್ಲ. ಒಂದು ಹಾಡು ಹೇಳ್ತೀನಿ ಅಂತಲ್ಲ, ಒಂದು ಹಾಡು ಹೇಳು ನೋಡು. ಅದಕ್ಕೆ ಬೇಜಾರಾಗದು ನನಗೆ.
ಮೊನ್ನೆ ಮೈ ಕೊಟ್ಟಾಗ ಆಡಿದ್ದೆ.
ಒಂದೇ ಒಂದು ಮೈಕ್ ಕೊಡ್ತೀನಿ, ಹಾಡು ಒಂದು.
ಆಡಾಡ ಆಡದೆ ಆಡದನ ಆಡೋ ತಂಗಿಯ ತಂಗಿ ಒಳವಂಗಿ ಆಡೋಡು ತಂಗಿ ಒಳವಳ ಆಡೋರು ಸಣ್ಣಕ್ಕೆ ಬೇಡೋರು ಸಣ್ಣಕ್ಕೆ.
ನಿಮ್ಮ ಯಜಮಾನ್ರ ನೆನ್ಸ್ಕೊಂಡು ಹಾಡು. ನಿನ್ನ ಗಂಡು ನೋಡಕ್ಕೆ ಕರ್ಕೊಯ್ತಿದ್ದೀನಿ, ಗಂಡು ನೋಡಕ್ಕೆ ಬೇಡವಾ? ಯಾಕೆ? ಹಾ, ಈಗ ಹೀರೋಯಿನ್ ಥರ ರೆಡಿ ಮಾಡ್ತೀನಿ ನಿನ್ನ. ಸೊ ಸ್ನೇಹಿತರೆ ನಮಸ್ಕಾರ. ಈ ಅಜ್ಜಿಗೆ ಕಂಪ್ಲೀಟಾಗಿ ಕಣ್ಣು ಕಾಣಲ್ಲ ನೋಡಿ, ಇಲ್ಲಿ ಕಣ್ಣಿಲ್ಲ, ಎರಡು ಕೈಯಿಲ್ಲ, ಎದ್ದು ನಡೆಯೋಕ್ಕಾಗಲ್ಲ. ಆಮೇಲೆ ನೋಡಿ ಪಾಪ ಎಲ್ಲ ತಲೆ ಎಲ್ಲ ಫುಲ್ಲು ಇದಾಗ್ಬಿಟ್ಟಿದೆ. ಪಾಪ ರೋಡಲ್ಲಿದ್ರಂತೆ ಇವರು. ನೀವು ನೋಡ್ಬೋದು. ಯಾರು ಏನು ಇವ್ರಿಗೆ ಸಂಬಂಧಿಕರು ಇದ್ದಾರಾ ನಿಮಗೆ? ಎಲ್ಲವ್ರೆ? ಎಲ್ಲಿ? ಬಾಣ ನೀರು ತಂಬರ.
ದೇವಸ್ಥಾನ.
ದೇವಸ್ಥಾನ ತವ ಅವ್ರಾ? ಯಾವ ದೇವಸ್ಥಾನ ತವ?
ಇಲ್ಲಿ.
ನಿಮ್ಮನ್ನ ಯಾರು ನೋಡ್ಕೊಳ್ಳಲ್ವಾ?
ಇದ್ದಾನೆ ಮೊಮ್ಮಗ.
ಮಗ ನೋಡ್ಕೊಳ್ಳಲ್ಲ?
ಮೊಮ್ಮಗ.
ಮೊಮ್ಮಗ ನೋಡ್ಕತಾನ?
ಇಲ್ಲ.
ಇಲ್ವಾ?
ಬಂದೇ ಇಲ್ಲ.
ಬಂದೇ ಇಲ್ವಾ? ಯಾಕೆ ಬಂದಿಲ್ಲ?
ಯಾರಿಗೊತ್ತು.
ಹಾ
ಬಿಟ್ಟಿದ್ದೆ ಬಿಟ್ಟಿದ್ದೆ.
ಹಾ
ಅವಾಗ ಬಿಟ್ಟಿದ್ದೆ.
ಹಾ ಬರಲ್ವಂತ?
ಯಾರಿಗೂ.
ಏನು ಕಳ್ತಿದ್ಯಾ?
ಜ್ಞಾನ ಮಾಡ್ಕೊಳ್ಳಿ.
ಹಾ
ಜ್ಞಾನ ಮಾಡ್ಕೊಂಡು ಹೋಗ್ತೀನಿ.
ಏನವ?
ಜ್ಞಾನ ಮಾಡ್ಕೊಳ್ಳಿ.
ಅವ್ರನ್ನ ನೆನ್ಸ್ಕೊಂಡು ಹೇಳ್ತಾ ಇದೀಯಾ? ಮೊಮ್ಮಗನ್ ನೋಡ್ಬೇಕಂತ ಆಸೆನಾ?
ಅವನು ಮೊಮ್ಮಗನ ಪರಿಯ.
ಹಾ ಏನವ?
ಮೊಮ್ಮಗ ಮೊಮ್ಮಗ.
ಓ
ಅವನು ಯಾತಿಗೆ ಇದ್ದಾನೆ. ಇನ್ನವ್ರು ನೋಡೋಕ್ಕೆ ಬರೋರು.
ಅಮ್ಮ
ನೋಡೋಕ್ಕೆ ಬರೋರು ಹೆಂಗಿದ್ದಾರೆ ಅಂತ.
ನೋಡಕ್ಕೆ ಬರಲ್ವಾ? ನೀನ್ ದುಡ್ಡು ಕಾಸು ಮಾಡಿಟ್ಟಿದ್ರೆ ಬರೋರು ಎಲ್ಲಾರು.
ದುಡ್ಡಿಲ್ಲ ಅಲ್ಲ, ಅದು ಬುಕ್ಕಿಲ್ಲ, ಬುಕ್ ಹಾಕೊಂಡಿದ್ದೆ.
ಹ್ಮ್
ದುಡ್ಡು ಬರೋದು.
ಹೌದಾ? ಮೊಮ್ಮಗನ್ ನೋಡಕ್ ಹೋಯ್ತೀಯಾ?
ಹ್ಞೂ ಕೊಡು.
ಎಲ್ ಹೆಂಗ್ ಕಳಿಸ್ಲಿ?
ಯಾರ್ತಾಗೆ?
ಆಟೋದಲ್ಲಿ?
ಹ್ಞೂ.
ಯಾವ ಊರಿಗೆ ಹೋಯ್ತೀಯ ಆಟೋದಲ್ಲಿ ಇಳ್ಕೊಂಡು?
ಇಲ್ಲ, ಯಾವ ದೇವಸ್ಥಾನ?
ಸುಮ್ಮನೆ ಇಲ್ಲೇ ಒಂದು ಗಂಡು ನೋಡ್ತೀನಿ, ಮದುವೆ ಮಾಡ್ಕೊಳ್ಳುವಂತೆ.
ಹ್ಞೂ, ನೋಡು.
ಆಯ್ತು, ಅದೇ ಖುಷಿ ಒಂದು ಹಾಡಾಡಂಗೆ.
ನೋಡ್ಲಾ ಒಂದು ಹಾಡು ಹೇಳು ಅದಕ್ಕೆ.
ಹ್ಞೂ
ಏ ಚೆನ್ನಾಗಿ ಆಡ್ತೀಯ ಗೊತ್ತು, ಒಂದು ಹಾಡು ಹೇಳು ಅಜ್ಜಿ, ಒಂದು ಹಾಡು ಹೇಳು, ಒಂದೇ ಒಂದು ಹಾಡು ಹೇಳು.
ಏ, ಮೊನ್ನೆ ಆಡ್ದೆ ನೀನು, ಒಳ್ಳೆ ಕಂಠ ಅದೇ.
ಅಯ್ಯೋ, ಊಟಕ್ಕೆ ಮೈ ತೊಳೆದು ಅಂತ ನಾನು ನಾನು ತೊಳೆಯಲ್ಲ ನಾನು.
ತೊಳಸ್ತೀನಿ ಅದಕ್ಕೆ, ಒಂದು ಹಾಡು ಹೇಳಿದ್ರೆ ತೊಳಸ್ತೀನಿ ಈಗ. ಒಂದೇ ಒಂದು ಹಾಡು ಹೇಳು, ಒಂದೇ ಒಂದು ಹಾಡು ಹೇಳು. ಹಾಂ, ಈ ತೊಳೆದ ಮೇಲೆ ಆಡ್ತೀಯಾ ಓಲಿ? ಹಾಂ
ಅವತ್ತು ಆಡ್ದಲ್ಲ, ಮೈ ಕೊಟ್ರೆ ಮಾತ್ರ ಆಡೋದಾ?
ಇಲ್ಲಿ ಇಲ್ಲೂ ನೋಡಿ ಮೊಮ್ಮಗ ಇದ್ದಾನಂತೆ, ಯಾರು ನೋಡ್ಕೊಳ್ಳಲ್ಲ. ದೂರ ನೋಡಿ ಪಾ ನಿಜವಾಗ್ಲೂ ದೂರ ನರಕ ನರಕ ಇದೆಲ್ಲ. ಇವೆಲ್ಲ ನೋಡ್ಬಿಟ್ರೆ ಮನುಷ್ಯನ ಜನ್ಮನೇ ಬೇಡ ಅನ್ಸ್ಬಿಡುತ್ತೆ. ಕೊಡಪ್ಪ, ಫುಲ್ಲೆಲ್ಲ ಕಜ್ಜಿ ಥರ ಆಗೋಗ್ಬಿಟ್ಟಿದೆ ತಲೆ ಎಲ್ಲ. ಬಿಸಿನೀರು ಬಿಸಿನೀರು ನೋಡೋ, ಸುಡ್ತಾವೆ ಸುಡ್ತಾವೆ ನೋಡಿಲಿ, ಬಿಸಿನೀರು ತಣ್ಣೀರಲ್ಲ. ಸುಡ್ತಾಯ್ತಾ ಅಜ್ಜಿ? ತಲೆ ಎತ್ತು ಮೇಕೆ.
ಬಿಸಿ ಐತೆ, ತಣ್ಣಗೈತೆ?
ಬಿಸಿ ಆಯ್ತಾ ತಣ್ಣಗಾಯ್ತಾ? ಬಿಸಿನೀರಾ?
ಇನ್ನೂ ಬಿಸಿ ಬೇಕಾ?
ಇನ್ನೂ ಬಿಸಿ ಬೇಕಾ? ಗಂಡು ಗಂಡು ನೋಡಕ್ ಕರ್ಕೊಯ್ತೀನಿ ಸುಮ್ಮನೆ ಇವತ್ತು, ಹೋಗೋಣ. ಒಂದು ಹಾಡು ಹೇಳ್ಬೇಕು ಆಮೇಲೆ. ಹಾ, ಸ್ನಾನ ಎಲ್ಲ ಮಾಡಿಸ್ತಿದೀನಿ, ಹಾಡು ಹೇಳಿಲ್ಲ ಅಂದ್ರೆ ಅಷ್ಟೇ ಆಮೇಲೆ. ಏನೋ ಕಿವಿನೇ ಇಷ್ಟು ದೊಡ್ಡದಾಗ್ಬಿಟ್ಟೈತೆ ಈ ಅಮ್ಮಂಗೆ. ಅಯ್ಯೋ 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 ಅಯ್ಯೋ, ಬಿತ್ತಲೇ ಇಲ್ಲ ವಾಲೆ.
ಬಿಚ್ಚೇ ಇಲ್ಲ.
ನೋಡಿ ಇಲ್ಲಿ ನೋಡ, ಅಗ್ಲ ಅಗ್ಲ ಚಿನ್ನದ ವಾಲೆ. ಕಸದ ತಮರ ಅದೇ ಆಮೇಲೆ ಒಂದು ಹಾಡು ಹೇಳ್ಬೇಕು, ಹಾಡ್ತೀಯಾ?
ಹಾಂ, ಕತ್ತರಿಸ್ಬೇಕಾ? ತಾಂಬರಲ್ಲಿ ಮುಚ್ತಾಂಬರ
ಹ್ಞೂ ಕತ್ರಲ್ಲ
ಅದು ಕತ್ತರಿಸೋದಲ್ಲ, ಅದು ಮುಚ್ಚಲ್ ಕತ್ತರಿಸ್ಬೇಕು.
ಕತ್ರಲ್ಲ ಬಿಡೋದಾಗೆ.
ಸುಮ್ಮನಿರೋ, ಯಾರು ಹೇಳಿದ್ ನಿಂಗೆ ಬ್ಲೇಡಲ್ಲಿ ಕಟ್ ಮಾಡ್ಬೇಕಂತ ಅದನ್ನ?
ನಾನು ದಿವಸ ಕಟ್ ಮಾಡ್ಕೊಂತೀನಿ.
ತಾಂಬರಲ್ಲಿ ಮಚ್ಚ ತಾಂಬರಲ್ಲಿ
ನಂಗೆ
ಮಚ್ಚಲ್ಲಿ ಇದೆಲ್ಲ ಎತ್ಬಿಡ್ತೀನಿ ಸುಮ್ಮನೆ ಈ ಕಡೆದೆಲ್ಲ.
ಬೇಡಪ್ಪ.
ಬೇಡವಾ? ಸ್ನಾನ ಮಾಡ್ದಾ? ನೋಡು ಕ್ಲೀನಾಗಿ ಕಾಣಿಸ್ತಾ ಇದೆಯಾ ಸೂಪರಾಗಿ ಇವಾಗ.
ಇವಾಗ ಅಂತೀನಿ ದಿವಸ ಅಲ್ವೇ, ದಿವಸ ಅಲ್ಲ
ಹಾಂ, ದಿಸಾಲು ಮಾಡೋಣ ಬಿಡು.
ಮಾಡು ಮಾಡು.
ಒಂದು ಹಾಡು ಹೇಳ್ತೀನಿ ಅಂತಲ್ಲ, ಒಂದು ಹಾಡು ಹೇಳು ನೋಡು, ಅದಕ್ಕೆ ಬೇಜಾರಾಗದು ನನಗೆ.
ಮೊನ್ನೆ ಮೈ ಕೊಟ್ಟಾಗ ಆಡಿದ್ದೆ.
ಒಂದೇ ಒಂದು ಮೈಕ್ ಕೊಡ್ತೀನಿ ಹಾಡು ಒಂದು.
ಆಡಾಡ ಆಡದೆ ಆಡದನ ಆಡೋ ತಂಗಿಯ ತಂಗಿ ಬರಪ್ಪ ನಂಗೆ ಆಡೋರು ತಂಗಿ ಬರವಲ್ಲ ಅಮ್ಮನ ಅಣ್ಣ ತಂಗಿಯ ಹಳದು ಒಡಲುವ ಸರಕ್ಕಿ ಸಾವ ಸಣ್ಣಕ್ಕಿ ಸಣ್ಣ ಸಣ್ಣಕ್ಕಿ ಸಣ್ಣ ಮಣದ ಸಣ್ಣ
ಸಣ್ಣಕ್ಕಿ ಸಣ್ಣ ಇಲ್ಲೆಲ್ಲ ದಪ್ಪಕ್ಕಿ ತಿಂದು ತಿಂದು ದಪ್ಪಗಾಗ್ಬಿಟ್ಟವ್ರೆ, ನೀನು ಸಣ್ಣಕ್ಕಿ ಸಣ್ಣ ಅನ್ನು.
ಸಣ್ಣಕ್ಕಿ ಸಣ್ಣ ಬೆಳಕಿ ಬೆಳೆಯ ಆರತಿ ಬೆಳಗುವೆನ ಬೆಳಗುವೆ ನೀನು ಬೆಳವ ನೀನು ಬೆಳಗುವೆ ನೀನು ಬೆಳಗುವೆ ನೀನು ತಂಗಿಯ ಆಲೂರು ಸಣ್ಣ ಆಲೂರು ಆಳು ಆಲೂರು ತಾಳೆ ತೆರಳವ್ವ ಆಲೂರು ಸಣ್ಣಕ್ಕೆ ಬೇಳೂರು ದಬ್ಬಕ್ಕೆ ದಾಳ ಬಡಬಾರೆಯೇ ಆಲೂರು ಸಣ್ಣಕ್ಕೆ ಬೇಳೂರು ಸಣ್ಣಕ್ಕೆ ಬೇಳೂರು
ಅಷ್ಟೇನಾ? ಹೌ ಬಾಬಾ, ಹೊಡಿರ ಚಪ್ಪಾಳೆ ಎಲ್ಲ ಜೋರಾಗಿ ಹೊಡಿರ ಚಪ್ಪಾಳೆ. ಇನ್ನೊಂದು
ಬೆಳಗುವೆ ಬೆಳಗುವೆ ಭಾರತಿ ಬೆಳಗುವೆ ಭಾರತಿ ಬೆಳಗುವೆ ಆರತಿ ಬೆಳಗುವೆ ಆರತಿ ಬೆಳಗುವೆ ಭಾರತಿ ಬೆಳಗುವೆ ಆಲೂರು ಆಳು ಬಳವರೆ ಬೇಲೂರು ಬೇಲೂರು ಬಳಗುವ ಬೇಲೂರು ಬೆಳಗುವೆ ಬೆಳಗಣ ಬೆಳಗಣ ಬೆಳಗುವೆ ಆರತಿ ಬೆಳಗುವೆ, ಆರತಿ ಬೆಳಗುವೆ, ಆರತಿ ಬೆಳಗುವೆ, ಆರತಿ ಬೆಳಗುವೆ, ಆರತಿ ಬೆಳಗುವೆ, ನಿನ್ನ ದೊರೆಗೆ ನೆಲೆದವ್ವ. ಆರತಿ ಬೆಳಗುವೆ, ಆರತಿ ಬೆಳಗುವೆ, ಆರತಿ ಬೆಳಗುವೆ ಬೆಳಗುವ್ವ. ಅಣ್ಣನ ತಂಗಿ ಬರವ್ವ ತಂಗಿ ಬಾಳಮ್ಮ ತಂಗಿಯ, ಅಣ್ಣನ ತಂಗಿ ಬರವ್ವ ತಂಗಿ ಬರವ್ವ ತಂಗಿ. ಬೆಳಗು ಬಾಳಕ್ಕೆ ಬೆಳಗುವೆ ನಾರ.
ಅಜಯ್ ಹೇಳಿದ್ದೆ ಹೇಳ್ಬೇಡ, ಬೇರೆದು ಹೇಳು. ಓ, ಒಂದೇ ಹಾಡು ಹೇಳ್ತೀಯಲ್ಲ, ಬೇರೆ ಬೇರೆದು ಹೇಳ್ಬೇಕು. ಬೇರೆದು ಹೇಳು, ಬೇರೆದು. ನಿಮ್ಮ ಯಜಮಾನ್ರ ನೆನ್ಸ್ಕೊಂಡು ಹಾಡು.
ಓ
ನಿಮ್ಮ ಯಜಮಾನ್ರ ಹೆಸರೇನು? ಹಾ, ಮದ್ವೆನೇ ಆಗಿಲ್ವಾ?
ನನ್ನ ಮದುವೆ
ಏ ಸುಳ್ಳು ಹೇಳ್ಬೇಡ. ಓ,
ಕೇಳೋಕೆ ಹೋಗಿದ್ರು ಕೊಡಕೊಳ
ಯಾರನ್ನ ಕೇಳಿದ್ರಿ?
ಅದು ಯಾರೋ ಅಂತ ಎಂಥವ್ರಪ್ಪ.
ಕೇಳಕ್ ಹೋದ್ರೆ ಏನಂದ್ರು?
ಆ ಕೂಣಿ ಕೊಡಕೊಳ ಕೂಣ ಕೂಣ
ಆ ಗಂಡು ಕೊಡಲ್ಲ ಅಂದ್ರ?
ಅದೆಂಥದ ಎಂಥದ್ದು ಎದ್ದಿದ್ದೆ ಎಂಥದ ಊದಿತ್ತು.
ಗೂನಿದ್ದಕ್ಕೆ
ಆಕೆ ಬೇಡ ಅಂದ ಅಣ್ಣ.
ನಿನಗೆ ಗೂನಿತ್ತ ಅವ್ರಿಗೆ ಗೂನಿತ್ತ?
ಅವನಿಗೆ
ಅವನಿಗೆ ಗೂನಿದ್ದಕ್ಕೆ ಮದುವೆ ಆಗ್ಲಿಲ್ವಾ ನೀನು? ಓ,
ಯಾವಾಗ ಇಷ್ಟು ಇಷ್ಟು ನನ್ನಷ್ಟೇ ಇದ್ದಾನೆ.
ನಿನ್ನಷ್ಟೇ ಇದ್ನ ಅವನು?
ಯಾವಾಗ ಜೊತೆ ಕುತ್ಕೊಳ್ಳೋಣ ಇದನ್ನೇ ಕಟ್ಕೊಂಡು.
ಅದಕ್ಕೆ
ಅದಕ್ಕೆ ನಾವು ಅಣ್ಣ ಬೇಡ ಅಂತ
ಬೇಡ ಅಂದ್ಬಿಟ್ರಾ? ಬೇರೆಯವ್ರನ್ನ ಮದುವೆ ಆಗ್ಲಿಲ್ಲ ನೀವು?
ಕೊಡಕೊಳ ಅಂದರು.
ಹೌದಾ? ಎಷ್ಟನೇ ಕ್ಲಾಸ್ ಓದಿದ್ದೀರಾ ನೀವು?
ನಾವು ಉಸ್ಕು ಬಾಗಿಲಿಗೆ ಹೋಗಿಲ್ಲ.
ಸ್ಕೂಲ್ ಬಾಗಿಲಿಗೆ ಹೋಗಿಲ್ವಂತೆ. ಏನು ಕೆಲಸ ಮಾಡ್ತಿದ್ರಿ?
ಬರೀ ಹೊಲದ ಕೆಲಸ, ಊಟ ಕೊಡೋದು, ತಿಂಡಿ ತರೋದು, ಕೊಟ್ಬರೋದು, ಅಡುಗೆ ಮಾಡೋದು, ಆಯ್ತ ಕಟ್ಟು ಮಾಡೋದು, ಸಾರು ವಾರ ಮಾಡೋದು, ಎಲ್ಲ ಮಾಡಿ.
ಹಾಂ ಹಾಂ, ವಾರ ಮಾಡೋದು ಎಲ್ಲ ಮಾಡ್ತಿದ್ರಾ?
ಹೊಲಕ್ಕೆ ಹೋಗಿ ಬಸದಾಗಿ ಊಟ ಕೊಟ್ಬಿಡ್ತಿದ್ದೆ, ತಿಂಡಿ ಊಟ ಎಲ್ಲ ಕೊಟ್ಬಿಡ್ತಿದ್ದೆ.
ಹಾಂ, ಹ್ಞೂ
ಅಲ್ಲಿಂದ ಬಂದು ಅವರೆಕಾಯಿ ಕೊಟ್ಟು ಬಂದು ಅಡುಗೆ ಮಾಡಿ ಬಸದಾಗಿ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ. ಓ, ಜಮೀನೆಲ್ಲ ಇತ್ತ ನಿಮ್ಮದು ಜೋರಾಗಿ?
ತೋಟ ಎಲ್ಲ ಐತಿ.
ಎಷ್ಟು ಎಕರೆ ಇದೆ?
ಎಷ್ಟಂತೆ
ಮದುವೆ ಆಗಿಲ್ವಂತೆ ಅಮ್ಮ? ಮದುವೆನೇ ಆಗಿಲ್ವನಮ್ಮ?
ನೋಡಿ ಕಣ್ಣು ಅದೇ ಅದೆಂಥದ್ದು ಪದೇ ಪದೇ ಕುತ್ತಿ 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 ಮೊದ್ಲಿಂದವ ಯಾವಾಗಲೂ ಮತ್ತೆ.
ಕಣ್ಣಿಗೇನಾಯ್ತು? ಹೌದಾ? ಕೈಗೇನಾಯ್ತು? ಕೈ ಎತ್ತಿ. ಹಾಂ,
ಕೈ ನೆಟ್ಟಿಗೆ ಆಡೋಕಲ್ಲ.
ಹ್ಞೂ, ಸರಿ ಆಯ್ತು.
ಹಾಂ
ಇವಾಗ ಇಲ್ಲಿ ಆರಾಮಾಗಿದೆಯಾ?
ಹ್ಞೂ.
ಸ್ನೇಹಿತರೆ ನಮಸ್ಕಾರ. ನೋಡಿ, ಮುಂಚೆ ಹೇಗಿದ್ರು ಇವಾಗ ಹೇಗಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.